ತಾರೀಕು ಬರೋದಕ್ಕೆ ಒಪ್ಪಿದ್ದಾರೆ. ಹಾಗಾಗಿ ಈ ಒಂದು ಬಂದಿರತಕ್ಕಂಥ ಆಹ್ವಾನ ಪತ್ರಿಕೆ ಬೇರೆ ಒಂದು ಆಹ್ವಾನ ಪತ್ರಿಕೆ ಮತ್ತೆ ಮುದ್ರಿತವಾಗುತ್ತದೆ. ಇದರಲ್ಲಿ ಒಂದೇ ಒಂದು ಬದಲಾವಣೆ ಅಂತ ಹೇಳಿದ್ರೆ, ಈ ಕೊನೆ ಹತ್ತೊಂಬತ್ತನೇ ತಾರೀಕು ದೇವೇಂದ್ರ ಫಡ್ನವೀಸ್ ಅವರ ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳು ಸಹ ಈ ಸಮಾವೇಶಕ್ಕೆ ಭಾಗವಹಿಸ್ತಾ ಇದ್ದಾರೆ. ಕಾರಣಾಂತರಗಳಿಂದ ನಮಗೆ ಅದು ಮುಂದೆ ಮಾಹಿತಿ ಸಿಗದಲ್ಲೇ ಇರೋದ್ರಿಂದ ಸ್ವಲ್ಪ ತಡ ಆಗಿದೆ. ಮುಖ್ಯವಾಗಿ ಬ್ರಾಹ್ಮಣ ಮಹಾಸಮ್ಮೇಳನದ ಉದ್ದೇಶ ಸಮಾಜದಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋ ದೃಷ್ಟಿಯಲ್ಲಿ ನಾವು ಈ ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಧ್ಯೇಯವಾಕ್ಯ ಏನು ಅಂತ ಹೇಳಿದ್ರೆ, ಎಲ್ಲ ಎಲ್ಲರಿಗೂ ಒಳ್ಳೆಯದಾಗಬೇಕು, ಸಂಸ್ಕಾರ, ಸಂಘಟನೆ, ಸ್ವಾವಲಂಬನೆ ಅನ್ನೋ ದೃಷ್ಟಿಯಲ್ಲಿ ನಾವು ಈ ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಸಮಾಜದಲ್ಲಿ ಎಲ್ಲರೂ ಹಾಗೆ ಬ್ರಾಹ್ಮಣರು ಒಂದು ಭಾಗ ಆದ ಕಾರಣದಿಂದ ಬ್ರಾಹ್ಮಣರು ಅನೇಕ ಸಮಸ್ಯೆಗಳಲ್ಲಿ ಎದುರಿಸ್ತಕ್ಕಂಥ ಒಂದು ಸಂದರ್ಭಗಳಿದೆ. ಹಾಗಾಗಿ ಇದು ಯಾವುದೇ ಒಂದು ಬೇರೆ ಜಾತಿ ಸಂಘಟನೆಯ ರೀತಿಯಲ್ಲಿ ನಾವು ಮಾಡ್ತಾ ಇಲ್ಲ. ಎಲ್ಲ ಸಮುದಾಯದ ಎಲ್ಲರೂ ಬೇರೆ ಬೇರೆ ಸಮುದಾಯದ ಪ್ರಮುಖರನ್ನು ಸಹ ನಾವು ಸೇರ್ತಾ ಇದ್ವಿ. ಅನೇಕ ಸನಾತನ ಧರ್ಮದಲ್ಲೂ ಸಹ ಅನೇಕ ಬೇರೆ ಬೇರೆ ಪಂಗಡಗಳಲ್ಲಿ ಭಿನ್ನಾಭಿಪ್ರಾಯಗಳಲ್ಲಿ ಇರತಕ್ಕಂಥದ್ದನ್ನ ಎಲ್ಲ ಯತಿಗಳನ್ನು ಕರೆದು ಸನಾತನ ಧರ್ಮವನ್ನು ಹೆಚ್ಚು ಶಕ್ತಿ ಕೊಡ್ತಕ್ಕಂಥ ದೃಷ್ಟಿಯಲ್ಲಿ ನಾವು ಈ ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಅನೇಕ ಬೇರೆ ಬೇರೆ ಈಗ ದ್ವೈತ, ದ್ವೈತ, ವಿಶಿಷ್ಟ ದ್ವೈತದಲ್ಲೂ ಸಹ ಕೆಲವು ಎಲ್ಲರನ್ನೂ ಸಹ ನಮ್ಮ ಹಿಂದೂ ಧರ್ಮದಲ್ಲಿ ಒಂದು ಎಲ್ಲ ನಾವೆಲ್ಲರೂ ಒಂದೇ ಅನ್ನೋ ಭಾವನೆಯನ್ನ ದೃಷ್ಟಿಯಲ್ಲಿ ನಮ್ಮಲ್ಲಿ ಉಂಟು ಮಾಡಬೇಕು. ಸಮಾಜದಲ್ಲಿ ಎಲ್ಲ ಪ್ರಪಂಚದಲ್ಲಿ ಎಲ್ರಿಗೂ ಒಳಿತು ಬಯಸ್ತಕ್ಕಂಥ ಧರ್ಮ ಯಾವ್ದಾದ್ರು ಇದ್ರೆ ಅದು ಸನಾತನ ಧರ್ಮ. ಆ ದೃಷ್ಟಿಯಲ್ಲಿ ಸಮಾಜದಲ್ಲಿ ಎಲ್ಲರಿಗೂ ಸಹ ಸದ್ಬುದ್ಧಿ ಪ್ರಯೋಜನವಾಗಲಿ, ನಮ್ಮಲ್ಲಿ ಉದ್ಭವವಾಗಲಿ, ಎಲ್ರಿಗೂ ಒಳ್ಳೇದಾಗಲಿ ಅನ್ನೋ ದೃಷ್ಟಿಯಲ್ಲಿ ನಾವು ಈ ಸಮಾವೇಶವನ್ನು ನಾವು ಮಾಡ್ತಾ ಇದ್ದೀವಿ. ಈ ಸಮಾವೇಶಕ್ಕೆ ಇಡೀ ಎಲ್ಲ ಭಾರತದ ಎಲ್ಲ ಪ್ರಮುಖ ರಾಜ್ಯಗಳ ಪ್ರಮುಖರು ಸಹ ಬರ್ತಾ ಇದ್ದಾರೆ. ಉದಾಹರಣೆಗೆ ನಮ್ಮ ಉತ್ತರಾಖಂಡನ ಮತ್ತು ತೆಲಂಗಾಣ, ರಾಜಸ್ಥಾನ, ಉತ್ತರ ಪ್ರದೇಶ ಎಲ್ಲ ಬ್ರಾಹ್ಮಣ ಪ್ರಮುಖರು ಸಹ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಾವೀಗಾಗಲೇ ರಾಜಸ್ಥಾನದ ಮುಖ್ಯಮಂತ್ರಿಗಳಾದಂಥ ಭಜನ್ ಲಾಲ್ ಶರ್ಮಾ ಅವರನ್ನು ಸಹ ಆಹ್ವಾನಿಸಿದ್ದೀವಿ. ಅವರು ಹದಿನೆಂಟನೇ ತಾರೀಕು ಭಾಗವಹಿಸ್ತಾ ಇದ್ದಾರೆ. ದೇವೇಂದ್ರ ಫಡ್ನವೀಸ್ ಅವರನ್ನು ಸಹ ಆಹ್ವಾನವನ್ನು ಮಾಡಿದ್ದೀವಿ. ಅವರು ಹತ್ತೊಂಬತ್ತನೇ ತಾರೀಕು ಡಾವೋಸ್ಗೆ ತೆರಳಬೇಕಾದ ಕಾರಣದಿಂದ ಹದಿನೆಂಟು ಬರುವ ಸಂಭವ ಇದೆ. ನಿತಿನ್ ಗಡ್ಕರಿ ಅವರು ಮತ್ತು ರಾಜನಾಥ್ ಸಿಂಗ್ ಅವರನ್ನು ಸಹ ಆಹ್ವಾನ ಮಾಡಿದ್ದೀವಿ. ಅವರ ಬೇರೆ ಕುಂಭ ಮಹಾಕುಂಭವನ ನಡೀತಾ ಇದೆ, ಅದರಲ್ಲಿ ಸಮಯ ಸಿಕ್ಕರೆ ಅವರು ಸಹ ಬರ್ತಕ್ಕಂಥ ಒಂದು ಸಂಭವ ಇದೆ. ಪ್ರಹ್ಲಾದ್ ಜೋಶಿ ಅವರು ಬರ್ತಾರೆ, ದಿನೇಶ್ ಗುಂಡೂರಾವ್ ಅವರು ಬರ್ತಾರೆ, ಆರ್ ವಿ ದೇಶಪಾಂಡೆ ಅವರು ಬರ್ತಾರೆ ಮತ್ತು ಹೀಗೆ ಎಲ್ಲ ನಮ್ಮ ಪ್ರಮುಖರನ್ನು ಸಹ ಅಶ್ವಥ್ ನಾರಾಯಣ ಅವರು, ಅಶೋಕ್ ಅವರು, ಇವರೆಲ್ಲರೂ ಸಹ ಆಹ್ವಾನವನ್ನು ಮಾಡಿದ್ವಿ. ಅನೇಕ ವಿಚಾರಗೋಷ್ಠಿ ಇದೆ. ಎಚ್ ಡಿ ಕುಮಾರಸ್ವಾಮಿ ಅವರನ್ನು ಸಹ ಆಹ್ವಾನವನ್ನು ಮಾಡಿದ್ವಿ.
ಹಾಗಾಲ್ದಲೇ ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು, ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಅವರೂ ಸಹ ಈ ಸಮಾರಂಭದಲ್ಲಿ ಭಾಗವಹಿಸಲಿ ನಾವು ಕೇಳ್ಕೊಂಡಿದ್ದೀವಿ. ಹಾಗಾಗಿ ಎರಡು ದಿನದ ಸಮಾವೇಶದಲ್ಲಿ ಇಡೀ ಕರ್ನಾಟಕದಲ್ಲಿ, ಅದು ಉತ್ತರ ಕರ್ನಾಟಕದ ಅನೇಕ ಜನ ಇದರಲ್ಲಿ ಬಂದು ಭಾಗವಹಿಸ್ತಾ ಇದ್ದಾರೆ. ಸುಮಾರು ಐವತ್ತು ಸಾವಿರದಿಂದ ಒಂದು ಲಕ್ಷ ಜನ ಭಾಗವಹಿಸ್ತಕ್ಕಂಥ ಒಂದು ಒಂದು ನಾವು ಆಲೋಚನೆ ಮಾಡಿದ್ದೀವಿ. ಅದಲ್ಲದೆ ಈ ಸಂದರ್ಭದಲ್ಲಿ ಅನೇಕ ಸಾಂಸ್ಕೃತಿಕ ಕೆಲಸ, ಅನೇಕ ಯತಿಗಳನ್ನು ಸಹ ಕರೆಸಿ ಕಂಚಿ ಪರಮಾಚಾರ್ಯ, ಕಂಚಿ ಶ್ರೀಗಳ ಕಂಚಿ ಕಾಮಕೋಟಿ ಪೀಠದ ಅವರು ಸ್ವಾಮಿಗಳು ಸಹ ಇದರಲ್ಲಿ ಭಾಗವಹಿಸ್ತಾರೆ. ಮಂತ್ರಾಲಯದ ಸ್ವಾಮಿಗಳು ಭಾಗವಹಿಸ್ತಾರೆ, ರಾಘವೇಶ್ವರ ಸ್ವಾಮಿಗಳು ಭಾಗವಹಿಸ್ತಾರೆ, ಹರಿಹರ ಮಠದ ಸ್ವಾಮಿಗಳು ಭಾಗವಹಿಸ್ತಾರೆ. ಎಲ್ಲ ಕಾರ್ಯಕ್ರಮಕ್ಕೂ ಸಹ ಶೃಂಗೇರಿ ಮಠದ ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳು ಇದರಲ್ಲಿ ಭಾಗವಹಿಸ್ತಾರೆ. ಇದಲ್ಲದೆ ಕಾರ್ಯಕ್ರಮದ ವಿಶೇಷ ಏನು ಅಂತ ಹೇಳಿದ್ರೆ, ಇನ್ನುವೇ ನಮ್ಮ ಇಡೀ ಕರ್ನಾಟಕದಲ್ಲಿ ಹದಿನೆಂಟು ಜನ ಒಂದು ಅಗ್ನಿಯನ್ನು ಅಗ್ನಿಹೋತ್ರದವನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಏನು ಅಂತ ಹೇಳಿದ್ರೆ, ಅವರು ಎಲ್ಲೋ ಒಂದು ಮಾಡ್ತಕ್ಕಂಥ ತಪಸ್ಸಿನಿಂದ, ಅವರ ಒಂದು ಅಗ್ನಿ ಕಾರ್ಯದಿಂದ ಇಡೀ ಸಮಾಜಕ್ಕೆ ಒಂದು ಶ್ರೇಯಸ್ಸಾಗ್ತಕ್ಕಂಥ ಇಡೀ ಕರ್ನಾಟಕದಲ್ಲಿ ಸುಮಾರು ಹದಿನೆಂಟು ಜನ ಮಾತ್ರ ಈ ಅಗ್ನಿಹೋತ್ರವನ್ನ ಮಾಡಿಕೊಂಡು ಬರ್ತಕ್ಕಂಥ ವ್ಯಕ್ತಿಗಳಿದ್ದಾರೆ. ಅವ್ರನ್ನ ಗುರುತಿಸಿ ಅವರಿಗೆ ಗೌರವವನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಸಹ ಹಮ್ಮಿಕೊಂಡಿದ್ದೀವಿ. ಇದ್ರ ಜೊತೆಗೆ ನಮ್ಮ ಪಾವಗಡ ಪ್ರಕಾಶ್ ರಾಯರ ನೇತೃತ್ವದಲ್ಲಿ ಎಲ್ಲ ಆಚಾರ್ಯತ್ರಯರು ಯಾರಿದ್ದಾರೆ, ಸನಾತನ ಧರ್ಮಕ್ಕೆ ಆಚಾರ್ಯತ್ರಯರು ಕೂಡ ಯಾರು, ಶಂಕರರು, ರಾಮಾನುಜರು, ಒಂದು ಬಿಸಿನೆಸ್ ಎನ್ಕ್ಲೇವ್ ಅಂತ ಸಹ ಮಾಡಿದ್ದೀವಿ. ಇವತ್ತಿನ ದಿನ ಅನೇಕ ನಮ್ಮ ಬ್ರಾಹ್ಮಣ ಸಮುದಾಯದಲ್ಲಿದ್ದವರು ಅನೇಕ ಸಾಫ್ಟ್ವೇರ್ ಕ್ಷೇತ್ರದಲ್ಲಿದ್ದಾರೆ, ಅನೇಕರು ಉದ್ದಿಮೆದಾರರಿದ್ದಾರೆ. ಈ ಒಂದು ಬಿಸಿನೆಸ್ ಎನ್ಕ್ಲೇವ್ನ ಡೆಕ್ಕನ್ ಏರ್ವೇಸ್ನ ಪ್ರಾರಂಭ ಮಾಡಿದಂಥ ಜಿ ಆರ್ ಗೋಪಿನಾಥ್ ಅವರು ಇದನ್ನು ಉದ್ಘಾಟನೆಯನ್ನು ಮಾಡ್ತಾರೆ. ಟಿ ವಿ ಮೋಹನ್ ದಾಸ್ ಪೈ ಅವರು ಇದ್ದಾರೆ. ಇನ್ನು ಅನೇಕ ಉದ್ದಿಮೆದಾರರು, ಪ್ರದೀಪ್ ಪೈ ಅವರು ಹ್ಯಾಂಗ್ಯೋ ಐಸ್ ಕ್ರೀಮ್ನ ಒಂದು ಮುಖ್ಯಸ್ಥರು ಅವರು ಪ್ರದೀಪ್ ಪೈ ಅವರಿದ್ದಾರೆ. ಇದಲ್ಲದೆ ಅನೇಕ ವೆಂಚರ್ ಕ್ಯಾಪಿಟಲಿಸ್ಟ್ ಮಾಡ್ತಕ್ಕಂಥವ್ರು ಸಹ ಯಾವ ರೀತಿಯ ಉದ್ದಿಮೆಯನ್ನು ಪ್ರಾರಂಭ ಮಾಡ್ಬೋದು ಅಂತ ಜುಲೈ ವೆಂಚರ್ಸ್ನ ರವೀಂದ್ರ ಕೃಷ್ಣಪ್ಪ, ಸಂಜಯ್ ಆನಂದ್ ನಂಬರ್ ಆನಂದ್ ರಾಮನ್ ನೈಸ್ ವೆಂಚರ್ಸ್ನವರು, ಹೀಗೆ ಅನೇಕ ಸಾಸ್ಮಾಸ್ ಅಂತ ಹೇಳಿ ಲಾಕ್ಹೀಡ್ ಮತ್ತು ಬೋಯಿಂಗ್ ಕಂಪನಿಗಳಿಗೆ ಈ ಪಾರ್ಟ್ಸ್ ಅನ್ನ ತಯಾರು ಮಾಡಿ ಕಳಿಸ್ತಕ್ಕಂಥ ಹೆಚ್ ಜಿ ಚಂದ್ರಶೇಖರ್ ಅವರಿದ್ದಾರೆ, ಸಾಸ್ಮಾಸ್ ಕಂಪನಿಯವರು. ಟಿ ವಿ ಮೋಹನ್ ದಾಸ್ ಪೈ ಅವರಿದ್ದಾರೆ. ಹೀಗೆ ಇನ್ಫೋಸಿಸ್ನ ಗ್ಲೋಬಲ್ ಹೆಡ್ ಆಗಿರೋ ಫಿನಾಕಲ್ ಅವರ ಕೃಷ್ಣಸ್ವಾಮಿ ಸುಬ್ರಾವ್ ಅವರು ಮಾಡ್ತಾರೆ. ಇದರ ಜೊತೆಗೆ ಹಾಗಾಗಿ ಈ ಒಂದು ಬಿಸಿನೆಸ್ ಎನ್ಕ್ಲೇವ್ ಅಲ್ಲೂ ಸಹ ನಮ್ಮ ಉದ್ದಿಮೆದಾರರಿಗೆ ಒಂದು ಪ್ರೋತ್ಸಾಹ ಕೊಡ್ತಕ್ಕಂಥ ಒಂದು ಯೋಜನೆಗಳಿದೆ. ಇದ್ರ ಜೊತೆಗೆ ನಮ್ಮಲ್ಲಿ ಒಂದು ಸಮಸ್ಯೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಒಂದು ವಿವಾಹದ ಸಮಸ್ಯೆಯು ಸಹ ಹೆಚ್ಚು ಇರೋದ್ರಿಂದ ಅನೇಕರ ಕಡೆ ಕನ್ಯಾ ಸಿಗ್ತಾ ಇಲ್ಲ, ಮದುವೆಗಳಾಗ್ತಾ ಇಲ್ಲ ಅನ್ನೋದ್ರಿಂದ ಪಾಣಿಗ್ರಾಹಿ ಅನ್ನೋ ಒಂದು ವೇದಿಕೆಯನ್ನು ಮಾಡಿದ್ದೀವಿ. ಅದರಲ್ಲಿ ನಿಮಗೆ ಬೇಕಾದಂಥ ಒಂದು ಮಾಹಿತಿಯನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿದ್ವಿ. ಇದಲ್ಲದೆ ನಮ್ಮಲ್ಲಿ ಒಂದು ಬ್ರಾಹ್ಮಿನ್ಸ್ ಫಾರ್ ಬಿಸ್ನೆಸ್ ಅನ್ನೋ ಒಂದು ಫೋರಮ್ ಇದೆ. ಅದು ವಿಪ್ರಾ ಬಿಸ್ನೆಸ್ ಫೋರಮ್ ಅಂತ ಎರಡು ಫೋರಮ್ನವರು ಇದ್ದಾರೆ. ಅವರೆಲ್ಲರೂ ಸಹ ನಮ್ಮ ಜೊತೆ ಸೇರಿ ಯಾವ್ಯಾವ ವ್ಯಾಪಾರ ಉದ್ಯೋಗದಲ್ಲಿರ್ತಕ್ಕಂಥವ್ರನ್ನೆಲ್ಲ ಒಂದು ಸಂಘಟನೆ ಮಾಡ್ತಕ್ಕಂಥ ಒಂದು ಉದ್ದೇಶವನ್ನು ಹಾಕೊಂಡಿದ್ದಾರೆ. ಅದಲ್ಲದೆ ಒಂದು ನೂರೈವತ್ತು ಸ್ಟಾಲ್ಗಳು, ಬೇರೆ ಬೇರೆ ವ್ಯಾಪಾರದ ಸ್ಟಾಲ್ಗಳನ್ನು ಸಹ ವ್ಯವಸ್ಥೆ ಮಾಡಿದೆ. ಹೀಗೆ ಮಾಡೋದಕ್ಕೆ ಸ್ವಾತಂತ್ರ್ಯ ಇದೆ, ಯಾರು ಬೇಕಾದ್ರೂ ಕಪ್ಪು ಬಾವುಟ ಮಾಡ್ಬೋದು. ನಾನು ಈಗ ಬಾಂಬೆಗೆ ಹೋಗಿ ಇವರೆಲ್ಲ ಮುಖ್ಯಮಂತ್ರಿ ಕರೆಯೋದ್ರಲ್ಲಿ ಈ ಇನ್ವಿಟೇಷನ್ ಮಾಡೋದು ತಡವಾಯಿತು. ಅಷ್ಟರಲ್ಲಿ ಇನ್ವಿಟೇಷನ್ ತಯಾರಾಗಿದೆ. ಆದರೆ ಈಗ ಸಿದ್ದರಾಮಯ್ಯನವರು ನಮಗೆ ಅನುಮತಿ ಕೊಟ್ಟು ಅಪಾಯಿಂಟ್ಮೆಂಟ್ ಕೊಡೋದು ಸ್ವಲ್ಪ ತಡ ಆದದ್ರಿಂದ ತಡ ಆಯ್ತು ಅಷ್ಟೇ ಹೊರತು ಮುಖ್ಯಮಂತ್ರಿಗಳನ್ನು ಕರಿಬಾರ್ದು ಅನ್ನೋ ಯಾವ ಉದ್ದೇಶವೂ ಇರಲಿಲ್ಲ. ಈಗ ಉದಾಹರಣೆಗೆ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಎರಡು ದಿನದ ಹಿಂದೆ ನಾವು ಕರೆದಿದ್ದೀವಿ. ಆದ ಕಾರಣ ಇದೇನೋ ಇದು ಇದು ಕಂಟಿನ್ಯೂಯಿಂಗ್ ಪ್ರೋಸೆಸ್. ಎಷ್ಟೋ ಜನನ ಈಗ ಉದಾಹರಣೆಗೆ ಇಲ್ಲಿ ಈ ಇನ್ವಿಟೇಷನ್ ಸಂಪೂರ್ಣವಾಗಿಲ್ಲ. ಉದಾಹರಣೆ ರಾಮಲಿಂಗಾರೆಡ್ಡಿ ಅವ್ರನ್ನ ಬೇರೆ ಇನ್ವಿಟೇಷನ್ ಇವ್ರ ಮುಂದೆ ಇಟ್ಟಿದ್ದಾರೆ. ರಾಮಲಿಂಗಾರೆಡ್ಡಿ ಅವ್ರನ್ನ ಕರೆದಿದ್ದೀವಿ, ಆಮೇಲೆ ಬೈರತಿ ಸುರೇಶ್ ಅವ್ರನ್ನ ಕರೆದಿದ್ದೀವಿ, ಶೋಭಾ ಕರಂದ್ಲಾಜೆ ಅವ್ರನ್ನ ಕರೆದಿದ್ದೀವಿ, ಸೋಮಣ್ಣ ಅವ್ರನ್ನ ಕರೆದಿದ್ದೀವಿ. ಆ ಮಾಹಿತಿ ಎಲ್ಲ ಇನ್ವಿಟೇಷನ್ ಅಲ್ಲಿ ಇಲ್ಲ. ಅದರಿಂದ ಯಾವ ಗೊಂದಲವೂ ಇಲ್ಲ. ನಮಗೆ ಎಲ್ಲ ಸಮಾಜದ ಎಲ್ಲ ಪ್ರಮುಖರ ಜೊತೆ ಒಳ್ಳೆ ಒಡನಾಟ ಇದೆ. ಆ ದೃಷ್ಟಿಯಿಂದ ಯಾವ ಗೊಂದಲವೂ ಇಲ್ಲ. ಯಾರೋ ಒಬ್ಬರು ಕೆಲವು ಕಪ್ಪಾಟ ಕೊಟ್ಟಿದ್ದಾರೆ ಅಂತ ನಾವಿವತ್ತು ಕರೆದಿರೋದಲ್ಲ. ಅದಕ್ಕೂ ಇದಕ್ಕೂ ಯಾವುದೋ ಸಂಬಂಧನೂ ಇಲ್ಲ. ಈ ಸಮಾವೇಶ ಮಾಡ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ಶ್ರೀಮಾನ್ ಪ್ರಾ ಪಾವಗಡ ಪ್ರಕಾಶ್ ಅವರು ಹೇಳಿದ್ರು, ಈ ಸಮನ್ವಯದ ಕೊರತೆ ಸ್ವಲ್ಪ ಕೆಳಮಟ್ಟದಲ್ಲಿದೆ. ಯಾರು ಯತಿಗಳಲ್ಲಿ ಯಾವ ಆ ರೀತಿಯಾದಂಥ ಭಿನ್ನಾಭಿಪ್ರಾಯ ಇಲ್ಲ. ಹಾಗಾಗಿ ಈ ರೀತಿಯಾದಂಥ ಸಂದೇಶ ಸಂಘಟಿತರಾದಂಥ ಭಿನ್ನಾಭಿಪ್ರಾಯನ ನಿವಾರಣೆ ಮಾಡೋದು ನಮ್ಮ ಪ್ರಮುಖ ಉದ್ದೇಶ. ಹಾಗಾಗಿ ಎಲ್ಲ ಒಂದು ದ್ವೈತ ದ್ವೈತ ವಿಶಿಷ್ಟಾದ್ವೈತ ಯತಿಗಳನ್ನ ಕರೆಸ್ತಾ ಇದ್ದೀವಿ. ಅದರ ಜೊತೆಗೆ ಸನಾತನ ಧರ್ಮಕ್ಕೆ ಆಚಾರ್ಯ ತ್ರಯರ ಕೊಡುಗೆ ಅನ್ನೋದನ್ನ ಪಾವಗಡ ಪ್ರಕಾಶ್ ಅವರು, ಗುರುರಾಜ್ ಕರಜಗಿ ಅವರು, ಶೆಲ್ವಪಿಳ್ಳೆ ಅಯ್ಯಂಗಾರ್ ಅವರು, ಮೂರೂ ಜನರ ಇದರಿಂದ ಅವರ ಕೊಡುಗೆಯಿಂದ ಸನಾತನ ಧರ್ಮಕ್ಕೆ ಏನು ಅನುಕೂಲಗಳಾಗಿದೆ, ಯಾವ ರೀತಿ ಶಕ್ತಿ ತುಂಬಿದ್ದಾರೆ ಅನ್ನೋ ದೃಷ್ಟಿಯಲ್ಲೇ ಮಾಡಿದೆ. ಹಾಗಾಗಿ ಸಮಾವೇಶದ ಒಂದು ಪ್ರಮುಖ ಉದ್ದೇಶ ಇದೇ ಆಗಿದೆ. ಸರ್, ಅಂದ್ರೆ ಬ್ರಾಹ್ಮಣರಲ್ಲಿ ಒಂದು ಕೆಲವು ದೋಷಗಳಿದೆ. ಏನು ದೋಷ ಅಂದ್ರೆ, ಯಾರಾದರೂ ಒಬ್ಬರು ಏನಾದರೂ ಒಂದು ಒಳ್ಳೆ ಕೆಲಸವನ್ನು ಮಾಡಿದ್ರೆ ಅದನ್ನ ಕಾಲೆಳೆಯತಕ್ಕಂಥವ್ರು ನಾಲ್ಕೈದು ಜನ ಇರ್ತಾರೆ. ಬ್ರಾಹ್ಮಣರಲ್ಲ, ಎಲ್ಲ ಸಮಾಜದಲ್ಲೂ ಆ ರೀತಿ ಜನಗಳು ಇರ್ತಾರೆ. ಇದರಿಂದ ಏನಾಗಿದೆ ಅಂತ ಹೇಳಿದ್ರೆ, ಗ್ರಾಮಾಂತರ ಭಾಗದಲ್ಲಿ ಅನೇಕ ಜನ ಬ್ರಾಹ್ಮಣರು ಅತ್ಯಂತ ಬಡವರಿದ್ದಾರೆ. ಅವರಿಗೆ ಕಷ್ಟ ಕಾಲಕ್ಕೆ ಸಹಾಯ ಮಾಡೋದಕ್ಕೂ ಕೇಳ್ತಕ್ಕಂಥ ಧ್ವನಿ ಇಲ್ಲ.
ಬ್ರಾಹ್ಮಣರ ಅನೇಕ ಈಗಾಗಲೇ ಪಾವಗಡ ಪ್ರಕಾಶ್ ರಾಯರು ಹೇಳಿದಾಗೆ ಎಲ್ಲ ಬದಲಾವಣೆಗಳನ್ನು ಒಪ್ಕೊಂಡು ಹೋಗಿದ್ವಿ. ಉದಾಹರಣೆ, ವಿಲೇಜ್ ಆಫೀಸರ್ಸ್ ಅಬಾಲಿಷನ್ ಆಯಿತು, ಒಪ್ಕೊಂಡ್ವಿ. ಭೂ ಸುಧಾರಣೆ ಆಯಿತು, ಒಪ್ಕೊಂಡ್ವಿ. ಮೀಸಲಾತಿ ಆಯಿತು, ಒಪ್ಕೊಂಡ್ವಿ. ಇವತ್ತು ಐವತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ಮೀಸಲಾತಿ ಇದೆ, ಒಪ್ಕೊಂಡಿದ್ದೀವಿ. ಸೆಂಟ್ರಲ್ ಗೌರ್ಮೆಂಟ್ನವ್ರು ಹತ್ತು ಪರ್ಸೆಂಟ್ ಮೀಸಲಾತಿ ಕೊಟ್ಟಿದ್ದಾರೆ, ಕರ್ನಾಟಕ ಸರ್ಕಾರದವರು ಜಾರಿಗೊಳಿಸಿಲ್ಲ. ಯಾವ ಬ್ರಾಹ್ಮಣರನ್ನು ಕೇಳೋದಿಲ್ಲ. ಸಂವಿಧಾನವನ್ನ ಇವತ್ತಿನ ದಿನ ಅನೇಕ ವ್ಯಕ್ತಿಗಳು ಸಂವಿಧಾನ ಇಟ್ಕೊಂಡು ಇದೇ ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ಹತ್ತು ಪರ್ಸೆಂಟ್ ಮೀಸಲಾತಿ ನಮಗೆ ಇಲ್ಲಿ ತನಕ ಇಲ್ಲ. ಹಾಗಾಗಿ ಯಾವುದು ಕಾನೂನು ಪ್ರಕಾರ ಇರದನ್ನು ಕೇಳದಲ್ಲೇ ಇರ್ತಕ್ಕಂಥ ನಮಗೆ ಧ್ವನಿನೇ ಹೊರಟೋಗಿದೆ. ಏನು ಏನು ಕೇಳಬೇಕು, ಏನು ಕೇಳಬಾರ್ದು ಅನ್ನೋದು ಸಂದರ್ಭದಲ್ಲಿದೆ. ಹಾಗಾಗಿ ಏನು ನಮ್ಮ ಬ್ರಾಹ್ಮಣರ ಮನೋಭಾವ ಏನಂದ್ರೆ, ಏನು ಭಗವಂತ ನಮ್ಮ ಪಾಲ್ಗೆ ಏನು ಕೊಟ್ಟಿದ್ದಾನೋ ಅದನ್ನೇ ಅನುಭವಿಸ್ಕೊಂಡು ಹೋಗೋಣ ಅನ್ನೋ ದೃಷ್ಟಿಯಲ್ಲಿದೆ. ಆದರೆ ಇವತ್ತಿನ ದಿನ ರಾಜಕೀಯವಾಗಿ, ಸಾಮಾಜಿಕವಾಗಿ, ಕಾನೂನಾತ್ಮಕವಾಗಿ ಕೆಲವು ಒಂದು ಎಚ್ಚೆತ್ಕೊಳ್ಬೇಕಾದಂಥ ಒಂದು ಅವಶ್ಯಕತೆ ಇದೆ. ಆದರೆ ಈ ಎಚ್ಚೆತ್ಕೊಳ್ಳೋದು ಯಾರ ವಿರುದ್ಧವೂ ಅಲ್ಲ, ನಾವು ಸಮಾಜದಲ್ಲಿ ಎಲ್ಲರ ಜೊತೆ ಹೊಂದ್ಕೊಂಡಿರೋದೇ ನಮ್ಮ ಗುರಿ. ಆ ದೃಷ್ಟಿಯಲ್ಲಿ ಈ ಸಮಾವೇಶದಿಂದ ಬ್ರಾಹ್ಮಣರಿಗೆ ಒಂದು ಸಂದೇಶ ಹೋಗಿ ಸುಮ್ಮನೆ ಪರಸ್ಪರ ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳಿಗೆ ಅವಕಾಶ ಕೊಡದಲೆ, ಈಗ ಉದಾಹರಣೆ ಕಾಸ್ಟ್ ಸೆನ್ಸಸ್ ಅಲ್ಲಾಯ್ತು, ಬ್ರಾಹ್ಮಣ ಅಂತ ಬರೆಯೋ ಕಡೆ ಏನೇನೋ ಬರೀ ಉಪಪಂಗಡಗಳನ್ನು ಬರ್ಕೊಂಡು ಹೋಗಿದ್ದಾರೆ. ನಿಮ್ಮ ಕಾಸ್ಟ್ ಸೆನ್ಸಸ್ ಅಲ್ಲಿ ಬ್ರಾಹ್ಮಣರು ಎಷ್ಟು ಅನ್ನೋ ಮಾಹಿತಿ ಸಿಗೋದೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇವ್ರು ಬರಿಬೇಕಾದ್ರೆ ನಾನು ಹವ್ಯಕ ಅಂತ ಬರೀತಾರೆ, ಬಡಗನಾಡು ಅಂತ ಬರೀತಾರೆ, ಬ್ರಾಹ್ಮಣ ಅಂತಾನೆ ಗುರುತಿಸ್ಕೊಳ್ಳಲ್ಲ. ಹೀಗೆ ಅನೇಕ ಸಮಸ್ಯೆ ನಮಗೆ ಸಮಾಜದಲ್ಲಿ ಕಂಡು ಬರ್ತಾ ಇದೆ. ಈ ದೃಷ್ಟಿಯಲ್ಲಿ ಕೆಲವು ವಿಚಾರಗಳ ಬಗ್ಗೆ ಚರ್ಚೆ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಸಮಾವೇಶ ನಡೆಸ್ತಾ ಇದೆ. ಯಾಜ್ಞವಲ್ಕ್ಯರದ್ದು ಏನು ಬೇರೆ ಸಿದ್ಧಾಂತ ಅಲ್ಲ. ಈ ಕಣ್ವ ಸಂಪ್ರದಾಯದಲ್ಲಿ ಕೆಲವು ಸ್ಮಾರ್ತರಿದ್ದಾರೆ, ಕೆಲವರು ಮಾಧ್ವರಿದ್ದಾರೆ. ಅವರವರಲ್ಲಿ ಕೆಲವು ಭಿನ್ನಾಭಿಪ್ರಾಯಗಳು ಇದ್ದೇ ಇದೆ. ಭಿನ್ನಾಭಿಪ್ರಾಯ ಇಲ್ಲ ಅಂತ ನಾನು ಎಲ್ಲಿ ಹೇಳ್ತಾ ಇದ್ದೀನಿ. ಎಲ್ಲರಲ್ಲೂ ಒಬ್ಬರು ನಮ್ಮ ಸ್ವಾಮಿಗಳನ್ನ ಕರೆದಿಲ್ಲ ಅಂತಾರೆ. ಎಲ್ಲ ಸ್ವಾಮಿಗಳನ್ನು ಕರೆಯೋದಕ್ಕೆ ಅವಕಾಶ ಇಲ್ದಲೇ ಇರೋದ್ರಿಂದ ಕೆಲವು ಪ್ರಮುಖ ಸ್ವಾಮಿಗಳನ್ನ ಗುರುತಿಸಿದ್ದೀವಿ. ಎಲ್ಲರೂ ಬರ್ಬೋದು. ನಿಮ್ಮ ಈ ಮೂಲಕ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಸಹ ಅವಕಾಶ ಇದೆ, ಮುಕ್ತವಾದಂಥ ಅವಕಾಶ. ನಾನು ಕರೀಲೇಬೇಕು ಅಂತಲ್ಲ, ಸಮಾವೇಶ ಮಾಡ್ತಾ ಇದ್ದೀವಿ, ತಾವಾಗೇ ಬಂದು ಸೇರ್ಕೊಳ್ತಕ್ಕಂಥ ಜವಾಬ್ದಾರಿ ಅವ್ರಿಗೂ ಇದೆ. ನಾನು ಎಲ್ಲದನ್ನು ಹೋಗಿ ನಮ್ಮ ಮನೆಗಾದ್ರೆ ನಾನು ಎಲ್ಲರನ್ನೂ ಹೋಗಿ ಕರಿಬೇಕು. ಸಮಾಜದ ಕೆಲಸ ಆದ್ರಿಂದ ಎಲ್ಲರೂ ತಾವಾಗೇ ಬರಬೇಕು. ಇದನ್ನ ಕರಿಬೇಕು ಅನ್ನೋ ಮನೋಭಾವ ಇದ್ರೆ ನಾನೇನು ಇದರಿಂದ ಸಮಸ್ಯೆಯಿಂದ ಏನು ಸಮಾವೇಶದಿಂದ ಪರಿಹಾರವೇ ಇಲ್ಲ. ಎಲ್ಲರೂ ಬಂದು ಸೇರ್ಕೊಳ್ಬೇಕಾದಂಥ ಜವಾಬ್ದಾರಿ ಅವ್ರಿಗಿದೆ. ಈಗ ಯತಿಗಳಾದ್ರು ಅಂತ ಹೇಳಿದ್ರೆ ಅವ್ರಿಗೆ ಜವಾಬ್ದಾರಿ ಇಲ್ವೇನೋ? ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡಬೇಕು. ನಾನು ಮಾಡ್ತಾ ಇರೋದು ಸಮಾಜಕ್ಕೆ ಒಳ್ಳೇದಾಗ್ಲಿ ಅನ್ನೋ ದೃಷ್ಟಿಯಲ್ಲಿ ಮಾಡ್ತಾ ಇರೋದ್ರಿಂದ ಯಾವ ಸನ್ಯಾಸಿಗಳು ಯತಿಗಳು ನಾನು ಕರೀಲಿ ಕರೀದಲ್ಲೇ ಹೋಗ್ಲಿ ಬಂದು ಸೇರ್ಕೊಳ್ತಕ್ಕಂಥ ಜವಾಬ್ದಾರಿ ಅವ್ರಿಗೂ ಇದೆ ಅಂತ ಹೇಳಿ ಈ ಮೂಲಕ ಹೇಳ್ತೇನೆ. ನಮ್ಮ ಬ್ರಾಹ್ಮಣ ಸಮುದಾಯದಲ್ಲಿ ಶುಕ್ಲ ಯಜುರ್ವೇದಿಗಳು ಅಂತ ಇದ್ದಾರೆ. ಎರಡು ವೇದ ವೇದದಲ್ಲಿ ಶುಕ್ಲ ಯಜುರ್ವೇದ ಮತ್ತು ಕೃಷ್ಣ ಯಜುರ್ವೇದ ಅಂತ ಇದೆ. ಈ ಒಂದು ನಮ್ಮ ಸುಧೀಂದ್ರ ಅವರು ನಾನು ಹೇಳಿದಂಥ ಮಾತನ್ನ ಪೂರ್ಣ ಪಾಠವನ್ನ ನೋಡಿದ್ದಿದ್ರೆ ಕರೆಕ್ಟ್ ಆಗಿರೋದು. ಈ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಸೋಷಿಯಲ್ ಮೀಡಿಯಾಲ್ಲಿ ಯಾವುದೋ ಒಂದನ್ನ ಕಟ್ ಮಾಡಿ ಪೇಸ್ಟ್ ಮಾಡ್ತಾರೆ.
ನಾನೇನು ಹೇಳಿದ್ದು ಅಂದ್ರೆ, ನಾನು ಈ ಶುಕ್ಲ ಯಜುರ್ವೇದಿಗಳನ್ನೆಲ್ಲ ಒಂದು ಸಂಘಟನೆ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಶೃಂಗೇರಿ ಮಠದಲ್ಲಿ ಶಾರದಾಂಬನವರ ದೇವಸ್ಥಾನದ ಮುಂದೆ ಒಂದು ಸಮಾವೇಶ ಮಾಡಿದೆ. ಆಗ ಕೆಲವರು ಬಂದು ವಿರೋಧ ಮಾಡಿದ್ರು. ನಾನು ಹೇಳಿದೆ, ನಾನು ಸಮಾವೇಶ ಮಾಡ್ತಾ ಇರೋದು ಶೃಂಗೇರಿ ಮಠದಲ್ಲಿ, ನೀವುಗಳೆಲ್ಲ ಬರಬೇಕಾದ್ದು ನಿಮಗೋಸ್ಕರ ನಾನು ಮಾಡ್ತಾ ಇದ್ದೀನಿ, ನೀವು ಬರ್ತಿ ಬರೋದು ಬಿಡೋದು ನಿಮಗೆ ಸೇರಿದ್ದು. ಆದರೆ ನಾನು ಸಮಾವೇಶ ಮಾಡೋಕ್ಕೆ ಶೃಂಗೇರಿ ಮಠದ ಗುರುಗಳ ಅನುಮತಿ ಕೊಟ್ಟಿದ್ದಾರೆ, ಆದ್ರಿಂದ ಬೇರೆಯವರ ಅನುಮತಿ ನನಗೆ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳಿದ್ದು. ಯಾರಿಗೆ ಹೇಳಿದ್ದು? ಈ ಯಾಜ್ಞವಲ್ಕ್ಯ ಸಮಿತಿಯವ್ರು ಬಂದಂಥವ್ರಿಗೆ ಹೇಳಿದ್ದು. ಅದನ್ನ ಕಟ್ ಮಾಡ್ಬಿಟ್ಟು ಇವ್ರು ಏನ್ ಹೇಳಿದ್ರು, ಶೃಂಗೇರಿ ಮಠದ ನೋಡಿ ಇದೇ ಸಮಸ್ಯೆ ಇರೋದು ಯಾರಿಗೂ, ಶೃಂಗೇರಿ ಮಠದ ಗುರುಗಳಿದ್ರೆ ಸಾಕು, ಬೇರೆ ಗುರುಗಳು ಬೇಡ ಅಂತ ಹೇಳೋ ರೀತಿಯಲ್ಲಿ ಇದನ್ನ ಕಟ್ ಮಾಡ್ಬಿಟ್ಟು ಸೋಷಿಯಲ್ ಮೀಡಿಯಾ ಯಾರಿಗೂ ನಿಜದ ಒಂದು ನಿಜದ ಅವಶ್ಯಕತೆನೇ ಇಲ್ಲ. ನಾನು ಹೇಳಿದ್ದೇನು ಅಂದ್ರೆ, ಯಾಜ್ಞವಲ್ಕ್ಯ ಸಮಿತಿಯವರು ಬಂದು ನೀವು ಅಲ್ಲಿ ಸಮಾವೇಶ ಮಾಡ್ತಾ ಇದ್ದೀರಾ, ಮುಂದಕ್ಕೆ ಹಾಕಿ ಅಂದ್ರು. ನಾನು ಹೇಳಿದೆ, ನಾನು ಸಮಾವೇಶ ಮಾಡೋದು ಗುರುಗಳಿಗಾಗಲೇ ಹೇಳಿದ್ದೀನಿ, ಸಮಾವೇಶ ಶೃಂಗೇರಿ ಮಠದ ಆವರಣದಲ್ಲಿ ನಡೀತಾ ಇದೆ, ಶೃಂಗೇರಿ ಮಠದ ಗುರುಗಳ ಅನುಮತಿ ಕೊಟ್ಟ ಮೇಲೆ ನಿಮ್ಮ ಅನುಮತಿ ನನಗೆ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರೆ ಇವ್ರೇನ್ ಮಾಡಿದ್ರು, ಅದನ್ನು ಕಟ್ ಮಾಡಿ ಇವರು ಶೃಂಗೇರಿ ಮಠದ ಗುರುಗಳು ಒಬ್ಬರಿದ್ರೆ ಸಾಕು, ಬೇರೆಯವರ ಅವಶ್ಯಕತೆ ಇಲ್ಲ ಅಂತ ಅಪಪ್ರಚಾರ ಮಾಡಿದ್ರು. ಇದು ನಮ್ಮಲ್ಲಿ ಬ್ರಾಹ್ಮಣರಲ್ಲಿ ಇರ್ತಕ್ಕಂಥ ಮುಖ್ಯ ಸಮಸ್ಯೆ ಇದು. ನಾನೇನ್ ಮಾಡೋಕ್ ಹೋದ್ರು ಇನ್ನೊಬ್ಬ ಮಠದವ್ರನ್ನ ಪ್ರಚೋದನೆ ಮಾಡ್ತಾರೆ. ಆದರೆ ಈ ಎಲ್ಲ ಸ್ವಾಮಿಗಳನ್ನು ಭೇಟಿ ಮಾಡಿದ್ದೀನಿ. ಆಮೇಲೆ ಶೃಂಗೇರಿ ಮಠಕ್ಕೆ ನೀವು ಹೇಳಿದ್ರಿ, ನಾನು ಮೊದಲನೇ ಬಾರಿಗೆ ಚಾತುರ್ಮಾಸ ಮಾಡತಕ್ಕಂಥ ಸಂದರ್ಭದಲ್ಲಿ ನಲವತ್ತು ಯತಿಗಳನ್ನ ಭೇಟಿ ಮಾಡಿ ಅವರಿಗೆ ನಿಧಿಯನ್ನ ಸಮರ್ಪಣೆ ಮಾಡಿದ್ದೀನಿ. ಯಾವ ಬ್ರಾಹ್ಮಣ ಸಭೆಯ ಅಧ್ಯಕ್ಷರು ಸಹ ಮಾಡಲಿಲ್ಲ. ಚಾತುರ್ಮಾಸದ ಸಮರದಲ್ಲಿ ನಾವು ಗೃಹಸ್ಥಗಳು ನಮಗೆ ಬೆಂಬಲ ಕೊಡಬೇಕು ಅಂತ ಹೇಳಿ ಎಲ್ಲ ನಮ್ಮ ವಿ ಎಸ್ ನಾಯಕ್ ಅವರು, ನಾನು ಹೋಗಿ ಉತ್ತರಾದಿ ಮಠದವ್ರನ್ನ ಮಾಡಿದ್ದೀನಿ, ಮಂತ್ರಾಲಯದವ್ರನ್ನ ವೈಯಕ್ತಿಕವಾಗಿ ನೋಡಿದ್ದೀನಿ. ನನ್ನ ಕೆಲಸವನ್ನು ಬಿಟ್ಟು ಚಾತುರ್ಮಾಸ ಸಮಯದಲ್ಲಿ ನಲವತ್ತು ಸನ್ಯಾಸಿಗಳನ್ನ ಭೇಟಿ ಮಾಡಿ ಮಾಡಿದ್ದೀನಿ. ಆ ದೃಷ್ಟಿಯಲ್ಲಿ ಎಲ್ಲರೂ ಸಹ ಅದನ್ನ ಹೊಗಳಿದ್ದಾರೆ. ಏನು ಚಾತುರ್ಮಾಸದ ಇಲ್ಲಿ ತನಕ ಬ್ರಾಹ್ಮಣ ಮಹಾಸಭೆಯಿಂದ ಯಾರೂ ನಮಗೆ ಬಂದೇ ಇರಲಿಲ್ಲ, ನೀವೇ ಮೊದಲ ಬಾರಿ ಬಂದಿದ್ದೀರಿ. ನಮ್ಮಲ್ಲಿರೋ ಬ್ರಾಹ್ಮಣರು ಯಾಕೆ ಸಾಫ್ಟ್ವೇರ್ ಇಂಜಿನಿಯರ್ಸ್ ಇದ್ದಾರೆ, ಎಲ್ಲರೂ ಇದ್ದಾರೆ, ನೀವ್ ಯಾಕೆ ಸಹಾಯ ಮಾಡೋದಿಲ್ಲ? ನೀವು ಮಾಡಿ ಒಂದು ಸೆಟಪ್ ಮಾಡೋಣ. ನಮ್ಮ ಸ್ವಂತ ಸಹಾಯದಿಂದ ಸ್ವಾವಲಂಬನೆ ಅನ್ನೋದು ನಮ್ದು ಧ್ಯೇಯ. ಎಲ್ಲರ ಮುಂದೆ ಕೈಯೊಡ್ಡೋ ಅವಶ್ಯಕತೆ ಇಲ್ಲ. ಎಲ್ಲ ದೊಡ್ಡ ದೊಡ್ಡ ನಾಯಕರಿದ್ದೀರಾ, ಯಾರು ಸಂಘಟನೆ ದೃಷ್ಟಿಯಲ್ಲಿ ಯಾಕೆ ನಿಮ್ಮ ಇವತ್ತಿನ ದೃಷ್ಟಿಯಲ್ಲಿ ಯಾವುದೋ ಒಂದು ರಾಯಚೂರಿನ ಮೂಲೆಯಲ್ಲಿರ್ತಕ್ಕಂಥ ಬಡ ಬ್ರಾಹ್ಮಣನ ಬಗ್ಗೆ ತಗೊಳ್ತಕ್ಕಂಥ ಜವಾಬ್ದಾರಿ ನಮ್ಮ ಶ್ರೀಮಂತ ಬ್ರಾಹ್ಮಣರಿಗೆ ಯಾಕಿಲ್ಲ? ನಾನು ಹೇಳೋದು ಸರ್ಕಾರನೇ ಎಲ್ಲದನ್ನು ಯಾಕೆ ಹೋಗಿ ಕೇಳಬೇಕು? ನಮ್ಮ ಜವಾಬ್ದಾರಿ ಏನಿದೆ? ನಮ್ಮ ಜವಾಬ್ದಾರಿ ನಮ್ಮ ಸಮುದಾಯದಲ್ಲಿರ್ತಕ್ಕಂಥವ್ರು ಕಷ್ಟ ಇದ್ದವ್ರಿಗೆ ಸಹಾಯ ಮಾಡಿದ್ವಿ, ಬೇರೆ ಸಮಾಜದಲ್ಲಿ ಎಲ್ರಿಗೂ ಸಹಾಯ ಮಾಡಿ, ನಾವೇನು ನಾನು ಅದು ಹೇಳಲ್ಲ. ಸರ್ಕಾರಕ್ಕೆ ನಾವು ಜಾತಿ ಆಧಾರದ ಮೇಲೆ ಸವಲತ್ತು ಕೇಳೋದು ಬಹಳ ಕಷ್ಟ. ಆದರೆ ಅದೆಲ್ಲ ಸಹ ನಾನು ಬಹಿರಂಗವಾಗಿ ಹೇಳೋದಾಗಿಲ್ಲ. ಇನ್ನೊಂದ್ಸರಿ ಹೇಳ್ತೀನಿ, ನಿಮ್ಮ ಸಮಾವೇಶದಲ್ಲಿ ಐದು ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಅದು ಇವರು ಯಡಿಯೂರಪ್ಪನವ್ರು ಹೇಳಿದ್ರು.
ಕರೆಕ್ಟ್ ಹೇಳಿದ್ರು ಹೇಳಿದ್ರು.
ಯಾವ ಸರ್ಕಾರದ ಮುಖ್ಯಮಂತ್ರಿಗಳ ಮನವಿ ಕೊಟ್ಟರು ಐದು ಕೋಟಿ ಇಲ್ಲ, ಐದು ಪೈಸಾನೂ ಬರಲಿಲ್ಲ.
ರಾಘವೇಂದ್ರ ರಾಯ್ ಸ್ವಲ್ಪ.
ನಾವು ಯಾರಿಗೂ ಎಚ್ಚರಿಕೆ ಕೊಡುವ ಒಂದು ಉದ್ದೇಶ ಇಲ್ಲ, ನಾವು ಎಲ್ಲರನ್ನೂ ಸೇರಿಸ್ಕೊಂಡು ಹೋಗ್ತಕ್ಕಂಥ ಒಂದು ಉದ್ದೇಶ ಇದೆ. ನೀವು ಕಾಸ್ಟ್ ಸೆನ್ಸಸ್ ಏನು ಹೇಳಿದ್ದೀರಾ, ನನಗೆ ತಿಳಿದ ಮಟ್ಟಿಗೆ ಇದು ಸರಿಯಾಗಿ ಆಗಿಲ್ಲ. ನಮ್ಮನೆಗೆ ಯಾರೂ ಬಂದಿಲ್ಲ. ನಾನು ಅನೇಕ ಕಡೆ ವೆರಿಫೈ ಮಾಡಿದ್ದೀನಿ, ಯಾರೂ ಬಂದಿಲ್ಲ. ಇದನ್ನು ಕಾಸ್ಟ್ ಸೆನ್ಸಸ್ ಜಾತಿ ಗಣತಿಗೆ ನಾನು ಅನೇಕ ಕಡೆ ಹೇಳಿದ್ದೀನಿ. ಅವ್ರ ಮನೆಗಳು ಇವತ್ತು ಅಥಣಿಯಿಂದ ನಮ್ಮ ಪಾಟೀಲ್ರು ಇದ್ದಾರೆ, ನಿಮ್ಮ ಮನೆಗೆ ಬಂದಿದ್ರು ಅವರು ನೋಡಿ ಇದ್ದಾರೆ, ಅಥಣಿಯಿಂದ ಬಂದಿದ್ದಾರೆ ಅವರು.
ಬಂದಿಲ್ಲ, ಬಂದಿಲ್ಲ ಸರ್, ಬಂದಿಲ್ಲ.
ಹೀಗೆ ಆ ಬಂದಿರತಕ್ಕಂಥ ಮಾಹಿತಿಯಲ್ಲೂ ಸಹ ನಾನು ಕೇಳಿದೆ ಅವ್ರನ್ನ, ನೀವು ಏನು ಬ್ರಾಹ್ಮಣ ಅಂತ ಇಲ್ಲ, ಯಾವ್ದಾವ್ದೋ ಬೇರೆ ಒಳಪಂಗಡಗಳ ಹೆಸರಿದೆ ಏನು. ಅದಕ್ಕೆ ಅವ್ರು ಹೇಳಿದ್ರು, ನೀವೇನು ಕೊಟ್ಟಿದ್ದೀರಾ ನಾವಿದೆ. ಅಂದ್ರೆ ಅವರು ದಾಖಲೆ ಯಾರು ಬರೀತಾರೋ ಅವನೇನು ಹೇಳ್ತಾನೋ ಅದನ್ನ ಬರ್ಕೊಂಬಂದಿದ್ದಾರೆ. ಇದನ್ನ ಅದನ್ನ ಯಾವುದೋ ಸ್ಕ್ರೂಟಿನಿ ಆಗಿಲ್ಲ. ಅದರಿಂದ ಇದು ಹಾಗೆ ನೀವು ಕಾಸ್ಟ್ ಸೆನ್ಸಸ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡೋದಾದ್ರೆ ನೀವು ಮತ್ತೆ ಮಾಡೋದು ಒಳ್ಳೇದು. ಈ ದೃಷ್ಟಿಯಲ್ಲಿ ನನ್ನ ಪ್ರಕಾರ ಅದರಲ್ಲಿರ್ತಕ್ಕಂಥ ಮಾಹಿತಿ, ನಮ್ಮ ಬ್ರಾಹ್ಮಣರ ಬಗ್ಗೆ ಇರ್ತಕ್ಕಂಥ ಮಾಹಿತಿ ಸರಿಯಾಗಿಲ್ಲ, ಅಷ್ಟು ಮಾತ್ರ ಹೇಳ್ಬೋದು.
ನಮ್ಗೆ ನಲವತ್ತೈದು ಲಕ್ಷ ಇದ್ದರೆ ಅದ್ರ ಪ್ರಕಾರ ಬರೀ ಹದಿನೇಳು ಲಕ್ಷ ಇದೆ ಸರ್ಕಾರದ ಪ್ರಕಾರ.
ಶ್ರೀರಂಗಪಟ್ಟಣಕ್ಕೆ ಬಂದಿದ್ರ ಹೇಳಿ,
ಇಲ್ಲ ಸರ್, ಅದರಲ್ಲಿ ಏನಾಗಿದೆ ಅಂದರೆ ನಮ್ಮದು ನಲವತ್ತೈದು ಲಕ್ಷಕ್ಕೂ ಮೇಲೆ ನಾವು ಮಿಗಿಲಾಗಿದ್ವಿ. ಅದರಲ್ಲಿ ಸೆನ್ಸಸ್ ನಾವು ಅದೊಂದು ಪುಸ್ತಕ ನಾನು ನೋಡಿದ್ದೀನಿ. ಇನ್ನೂರೈವತ್ತೆರಡು ಜಾತಿಗಳನ್ನ ಮೆನ್ಷನ್ ಮಾಡಿದ್ದಾರೆ ಬ್ರಾಹ್ಮಣರ ಟೋಟಲ್ ಅದರಲ್ಲಿ. ಮುಸ್ಲಿಂ ಬ್ರಾಹ್ಮಣ, ಕ್ರಿಶ್ಚಿಯನ್ ಬ್ರಾಹ್ಮಣಕ್ಕೆ ಒಂದೊಂದು ಸಾವಿರ ಜನ ಮೆಂಬರ್ಗಳಾಗಿದ್ದಾರೆ.
ಅದೇನು ಕ್ರಿಶ್ಚಿಯನ್ ಬ್ರಾಹ್ಮಣ
ಅದೇನು ಅದರಲ್ಲಿ ನಾವು ನಮ್ಮ ಪುಸ್ತಕ ನೋಡಿದ್ರೆ ಅದರಲ್ಲಿ ಎಲ್ಲ ಜಾತಿ ಬ್ರಾಹ್ಮಣರುಗಳನ್ನು ಅದರಲ್ಲಿ ಸೇರಿಸಿದ್ದಾರೆ.
ನವಬೌದ್ಧ ಬ್ರಾಹ್ಮಣರು
ಕೊನೆಗೆ ಮೂಲ ಬ್ರಾಹ್ಮಣರು ಹದಿನೆಂಟು ಸಾವಿರ ಜನ ಮಾತ್ರ ಅದರಲ್ಲಿ ಮೆಂಬರ್ ಆಗಿರೋದನ್ನ ನಾನು ಅದನ್ನು ನೋಡಿದ್ದೀನಿ. ಅದು ಹದಿನೆಂಟು ಲಕ್ಷ ಮಾತ್ರ ಟೋಟಲ್.
ನಲವತ್ತೈದು ಲಕ್ಷ ಅಲ್ಲ,
ಈ ಕ್ರಿಶ್ಚಿಯನ್ ಬ್ರಾಹ್ಮಣ ಮುಸ್ಲಿಂ ಬ್ರಾಹ್ಮಣ ಅದೇನು ಅದೇನು
ನಲವತ್ತೈದು ಸರ್, ಅದು
ನಲವತ್ತೈದು.
ಗೊತ್ತಾಗಲಿಲ್ಲ ಯಾವುದು.
ಕನ್ವರ್ಷನ್, ಮದುವೆ ಆಗಿರೋದು, ಬ್ರಾಹ್ಮಣರು ಮದುವೆ ಆಗಿರೋದು.
ನವಬೌದ್ಧರು ಅಂತಿದ್ದಾರೆ ಸರ್.
ಅಲ್ಲ, ಬ್ರಾಹ್ಮಣ ಮದುವೆ ಆದ್ರೆ ಅವ್ರು ಮುಸ್ಲಿಮ್ರೇ ಆದ್ರು.
ಇಲ್ಲ, ಇದನ್ನೇ ಹೇಳ್ತಾರೆ ಅವರು. ನನ್ನ ನಾನು ನಾನು ಇದ್ನಲ್ಲ ಸರ್.
ನಲವತ್ತೈದು ಲಕ್ಷ ಇದ್ರ ಮೇಲೆ ನಮ್ಮ ಸ್ಟ್ರೆಂತ್ ಒಂದು ಕೌಂಟ್ ಆಗಬೇಕಲ್ಲ ಗೌರ್ಮೆಂಟ್ ಲೆಕ್ಕದ ಲೆಕ್ಕ.
ಹಾಂ.
ಹೋಬಳಿ ಇದೆ, ನಲವತ್ತೇಳು ಗ್ರಾಮ ಇದೆ. ನೀವು ಲಾಂಛನ ದಾಖಲೆ ಒಂದೇ ಒಂದು ಗ್ರಾಮಕ್ಕೆ ಕಾಂತರಾಜ್ ಸಮಿತಿಯವರು ಬರಲಿಲ್ಲ, ಯಾವ ಜಾತಿಯವ್ರ ಮನೆಗೂ ಹೋಗಿ ಸಮೀಕ್ಷೆ ಮಾಡಿಲ್ಲ. ಆದ್ರಿಂದ ಈ ಸಮೀಕ್ಷೆಯ ವರದಿಯನ್ನು ಒಪ್ಕೋಬಾರ್ದು ಅಂತ ನಮ್ಮ ಬೇಡಿಕೆ ಅಷ್ಟೇ.